ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರು ಬಿಡಿಎ ಅಧ್ಯಕ್ಷರಾದ ಎನ್.ಎ. ಹ್ಯಾರಿಸ್ ರವರು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಭರದಿಂದ ಸಾಗುತ್ತಿರುವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ ಮತ್ತು ಪರಿಶೀಲನೆ ಮಾಡಿದರು. ಬಿಬಿಎ ಅಧಿಕಾರಿಗಳು ಮತ್ತು ಮಾಜಿ ಪಾಲಿಕೆ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ಆನೆಪಾಳ್ಯ, ಹೊಸೂರು ಮುಖ್ಯ ರಸ್ತೆ, ಆಸ್ಟಿನ್ ಟೌನ್ ವಿವಿಧ ಬಡಾವಣೆಗಳಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು ಬೇಗನೆ ಮುಗಿಯಬೇಕು ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ಬೆಂಗಳೂರಲ್ಲಿ ಡಿಗ್ರಿ ಕಾಲೇಜ್ ಸಹ ವಿಭಿನ್ನವಾಗಿ ಮಾಡಿರಲ್ಲ, ಫ್ರೀ ಸಹ ಕ್ಲಾಸಸ್ ನಡೀತಾ ಇದೆ ಇವತ್ತು. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ನೋಡಿ, ಸ್ವತಂತ್ರದ ನಂತರ ನಮ್ಮ ಕ್ಷೇತ್ರದಲ್ಲಿ ಸರ್ಕಾರಿ ಡಿಗ್ರಿ ಕಾಲೇಜೇ ಇರಲಿಲ್ಲ. ನೀವು ಆಲೋಚನೆ ಮಾಡಿ, ಎಷ್ಟು ವರ್ಷ ಆಯಿತು ಸ್ವತಂತ್ರ ಸಿಕ್ಕಿ. ಯೂನಿವರ್ಸಿಟಿ ಇದೆ, ಪ್ರೈವೇಟು ಕಾಲೇಜಸ್ ಇದೆ, ಆಟೋನಮಸ್ ಬಾಡಿ ಇದೆ, ಎಲ್ಲ ಇದೆ, ಆದರೆ ಸರ್ಕಾರಿ ಕಾಲೇಜ್ ಇಲ್ಲ. ನಮ್ಮ ಈಗ ದುಡ್ಡಿರೋರು ಎಲ್ಲೋ ಫೀಸ್ ಕಟ್ತಾರೆ. ಒಂದು ವರ್ಷ ಒಂದು ಡಿಗ್ರಿ ಕಾಲೇಜ್ ಓದೋಕ್ಕೆ 1 ಲಕ್ಷ, 1.5 ಲಕ್ಷ ಫೀಸ್ ಕೊಡ್ತಾರೆ. ಬಡವ ಎಲ್ಲಿಂದ ಕೊಡೋಕ್ಕಾಗುತ್ತೆ? ನಾವಿವತ್ತು ಸರ್ಕಾರಿ ಕಾಲೇಜಲ್ಲಿ degree, BA, BCom, computer science ಎಲ್ಲ ನಡೀತಾ ಇದೆ. ಇವತ್ತು ದೊಮ್ಲೂರಲ್ಲಿ ನಾವು ಆಲ್ರೆಡಿ ಕಟ್ಟಡನೂ ಕಟ್ಟಿದ್ದೀನಿ. ಅದಕ್ಕೆ ಫುಲ್ ಸ್ವಿಂಗಲ್ಲಿ ಈಗ ಇನ್ನೂ ಮತ್ತೆ ಒಂದು 30 ಕೋಟಿದು ಬಿಲ್ಡಿಂಗಿಗೆ ಮತ್ತೆ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಸೊ ಇವೆಲ್ಲ ಬರುತ್ತೆ. ಅಲ್ಲಿ ಒಂದು ನಾನು PGವರೆಗೂ ಆಗಬೇಕು ಅನ್ನೋದು ನನ್ನ ಕನಸು. ಯಾಕೆಂದರೆ ನಮ್ಮ ಈ ಭಾಗದಲ್ಲಿರುವಂಥ ಮಕ್ಕಳಿಗೆ, ಅಂದರೆ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಡಿಗ್ರಿ ಮಾಡಲಿಕ್ಕೆ ಫೀಸ್ ಕೂಡ ಸರ್ಕಾರಿ ಶಾಲೆಯಲ್ಲಿ, ಕಾಲೇಜಲ್ಲಿ ಕೇವಲ 4,000ದಿಂದ ಒಂದು 12,000ವರೆಗೂ ಮಾತ್ರ. ಅದು ಯಾರಾದರೂ ಕಟ್ಟೋಕ್ಕಾಗಲ್ಲ ಅಂದರೆ ಈಗ ನಿಮ್ಮ ಮೀಡಿಯಾ ಮುಖಾಂತರ ಹೇಳಿ ಅದು ಫೀಸ್ ನಾನು ಕೊಡ್ತೀನಿ. ಯಾಕಂದರೆ ನಮಗೆ ನಮ್ಮ ಮಕ್ಕಳು ವಿದ್ಯಾವಂತರಾಗಿ ಬೇಕು. ಆ ಫೀಸ್ ಕಟ್ಟಕ್ಕೂ ಆಗದೆ ಇರೋ ಕಷ್ಟಪಡ್ತಾ ಇರೋರಿಗೆ ಸಹಾಯ ಮಾಡೋಕ್ಕೆ ನಾವು ನಿಲ್ತೀವಿ. ಸೊ ಇದು ನಮ್ಮ ಉದ್ದೇಶ ಏನಂದರೆ, ಸ್ವತಂತ್ರ ಭಾರತದಲ್ಲಿ ಎಲ್ಲರೂ ವಿದ್ಯಾವಂತರಾಗಿರಬೇಕು. ವಿದ್ಯಾಭ್ಯಾಸ ಇದ್ದರೆ ಮುಂದೆ ಯಾವುದೇ ಒಂದು ಕೆಲಸಕ್ಕಾಗಲಿ ಇನ್ನೊಂದಕ್ಕಾಗಲಿ ಅವಕಾಶ ಸಿಗುತ್ತೆ ಅನ್ನೋ ನಂಬಿಕೆ ಮುಖಾಂತರ ಅದನ್ನು ಮಾಡ್ತಾ ಇದ್ದೀವಿ. ಖಂಡಿತ ಇನ್ನೂ 2.5 ವರ್ಷ ನಮ್ಮ ಸರ್ಕಾರ ಇದೆ, ಒಂದು ದೊಡ್ಡ ಬದಲಾವಣೆ ನೀವು ನೋಡ್ತೀರಾ. ನಮ್ಮ DK Shivakumar ಅವರು, ನಮ್ಮ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ನಗರ ಇನ್ಚಾರ್ಜ್ ಮಂತ್ರಿಗಳು ಪಾಪ ರಾತ್ರಿ ಹಗಲು ಕಷ್ಟಪಡ್ತಾ ಇದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಇದ್ದಾರೆ, CM ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ DK Shivakumar ಅವರು ರಾತ್ರಿ ಹಗಲು ಯಾವಾಗ ಎಲ್ಲಿ ನೀವು ನೋಡಿ ಮಧ್ಯರಾತ್ರಿ ಇನ್ಸ್ಪೆಕ್ಷನ್ ಮಾಡ್ತಾರೆ, ಬೆಳಿಗ್ಗೆ 6 ಗಂಟೆಗೆ ಇರ್ತಾರೆ. ಸೊ ಆ ಒಂದು ಪ್ಯಾಷನ್ನು, ಆ ಒಂದು ವೈಯಕ್ತಿಕವಾದಂಥ ಒಂದು ಆ ಟೇಸ್ಟು, ಆ ಇಂಟ್ರೆಸ್ಟ್ ಅವ್ರ ಮನಸ್ಸಲ್ಲಿದೆ. ನಮ್ಮನ್ನೆಲ್ಲ ಕೂರಕ್ಕೂ ಬಿಡಲ್ಲ, ಕೆಲಸ ಮಾಡಿಸ್ತಾ ಖಂಡಿತವಾಗಿ ನೀವು ಆ ಬದಲಾವಣೆನ ಈಗಾಗಲೇ ನೋಡ್ತಾ ಇದ್ದೀರಾ ಬೆಂಗಳೂರಲ್ಲಿ. ಮಾಡಬೇಕು ಅಂದರೆ ಯಾವುದನ್ನ ಬೇಕಿದ್ರೆ ಟೀಕೆ ಮಾಡ್ಬೋದು. ನಾನು ಮಾತಾಡೋದು ಟೀಕೆ ಮಾಡ್ಬೋದು, ನೀವು ಕೇಳೋ ಪ್ರಶ್ನೆನೂ ಟೀಕೆ ಮಾಡ್ಬೋದು. ಸೊ ನಮಗೆ ಟೀಕೆ ಬೇಕಾಗಿಲ್ಲ. ನಾನು ಇವತ್ತು ನಿಮ್ಮ ಮುಖಾಂತರ ನಮ್ಮ ಕ್ಷೇತ್ರದಲ್ಲಿ ನಮಗೆ ವಿರೋಧ ಇರೋರು ಬನ್ನಿ ನಮ್ಮ ಜೊತೆಯಲ್ಲಿ ಕ್ಷೇತ್ರ ಅಭಿವೃದ್ಧಿ.